ಉದ್ದೇಶ ಇಷ್ಟ, ಇಲ್ಲೇನ ರಾಜಕಾರಣ ಅಥವಾ ಯಾವುದೋ ಬೇರೆ ಉದ್ದೇಶ ಇಟ್ಕೊಂಡು ಈ ಪೆನಲ್ ಮಾಡಿದಂಥದ್ದಲ್ಲ. ಯಾಕಂದ್ರೆ ಎಲ್ಲ ಪಾರ್ಟಿಯವ್ರು ಇರೋದ್ರ, ಪಾರ್ಟಿಯವ್ರು ಅನ್ನೋಕ್ಕಿಂತ ಎಲ್ಲರೂ ರೈತರದು. ಒಂದೇ ಒಂದೇ ಒಂದು ಉದ್ದೇಶ ಅಂತಂದ್ರೆ ಆ ಫ್ಯಾಕ್ಟ್ರಿ ಸ್ಥಿತಿ ಇವತ್ತು ಭಾಳ ಗಂಭೀರ ಸ್ಥಿತಿಗೆ ಬಂದು ನಿಂತೈತಿ. ಆ ಗಂಭೀರ ಸ್ಥಿತಿಯಿಂದ ಹೊರಗೆ ಬರ್ಬೇಕು, ಹೊರಗೆ ತರ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ. ಇದರ ಎಲ್ಲ ಪೊಲಿಟಿಕಲ್ ಪಾರ್ಟಿನ ಹೊರಗಿಟ್ಟು ಎಲ್ಲ ಪಾರ್ಟಿಯವ್ರನ್ನೂ ಸೇರಿ ಇದನ್ನ ಆ ಪುನಶ್ಚೇತನ ಮಾಡ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಹೋಗಿದ್ದೇವೆ. ಯಾಕೆ ರೈತರ ಬಹುತೇಕ ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಕೊಟ್ಟಂಥ ಫ್ಯಾಕ್ಟ್ರಿ ಇವತ್ತಿಗೂ ಅವ್ರಿಗೆ ಅಭಿಮಾನ ಐತಿ. ಇದು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಪ್ರೈವೇಟಿಗೆ ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತಿಗೂ ಅದಕ್ಕೆ ಬದ್ಧ ಅದಾರು. ಅದಕ್ಕೆ ಅವರ ಆಸೆ ಅಂತ ಅನ್ನುವ ಇದನ್ನು ನಮಗೂ ಕೂಡ ಯಾವುದೇ ಕಾರಣಕ್ಕೂ ಇದು ಯಾವುದೋ ಮಾಲಿಕಿ ಸಹಭಾಗಿತ್ವದಲ್ಲಿ ಹೋಗಬಾರ್ದು, ಈ ಸಹಕಾರಿ ರಂಗದಲ್ಲಿ ಇದು ಮುಂದುವರಿಬೇಕು ಅನ್ನುವಂಥ ಉದ್ದೇಶದಿಂದ ಈ ಫೈನಲ್ ಮಾಡಿದೆವು. ಒನ್ಲಿ ಒಂದೇ ಒಂದು ಅಜೆಂಡಾ, ಈ ಫ್ಯಾಕ್ಟ್ರಿ ಉಳಿಬೇಕು, ಇದನ್ನು ಬೆಳೆಸಬೇಕು. ಎರಡೇ ಎರಡು ಪಾಯಿಂಟ್ ಇಟ್ಕೊಂಡು ಎಲ್ಲರೂ ಹೋಗ್ತೀವಿ. ದಯಮಾಡಿ ಎಲ್ಲರೂ ಸಹಕಾರ ಕೊಡ್ತಾರಂತ ಭಾವಿಸಿದೆವು. ಯಾಕಂದ್ರೆ.
ಒಟ್ಟಾರೆ ಈ 1961ರಲ್ಲಿ ಕಾರ್ಖಾನೆ ಸ್ಥಾಪನೆಯಾಗಿ ಸುಮಾರು 55 ವಸಂತಗಳು ಇವತ್ತು ಪೂರೈಸಿದ ನಂತರ ಈ ಒಂದು ಕಾರ್ಖಾನೆ ಯಾವ ಪರಿಸ್ಥಿತಿಯಲ್ಲಿದೆ, ಅದನ್ನು ಯಾವ ರೀತಿ ನಾವು ಪುನಶ್ಚೇತನ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ಒಟ್ಟಾರೆ ಒಂದು ನಮ್ಮ ಭರವಸೆಗಳನ್ನು ಈ ಒಂದು ಪ್ರಣಾಳಿಕೆಯಲ್ಲಿ ಹಾಕಿದ್ದೀವಿ. ಹೇಳ್ಬೇಕಪ್ಪ ಅಂತಂದ್ರೆ ಈಗ ಕಾರ್ಖಾನೆ ಏನು ಕೆಪಾಸಿಟಿ ಇದೆ, ಕ್ರಷಿಂಗ್ ಕೆಪಾಸಿಟಿ, ಅದು 3500 ಇದೆ. ಅದನ್ನು ಹಂತ ಹಂತವಾಗಿ ಒಂದು 10,000 ಮೆಟ್ರಿಕ್ ಟನ್ ಅರೆಯುವ ಸಾಮರ್ಥ್ಯವನ್ನು ಮಾಡಬೇಕಂತ ನಮ್ಮ ಈ ಒಂದು ಮಂಡಳಿಯ ಒಂದು ಉದ್ದೇಶ ಇದೆ. ನಂತರ ಈಗಿರುವ ಡಿಸ್ಟಿಲರಿಯನ್ನು ಆಧುನೀಕರಣಗೊಳಿಸಿ ಸಾಮರ್ಥ್ಯ ಹೆಚ್ಚಿಸುವ ಕಾರ್ಯ ಮಾಡುವುದು. ಅದೇ ರೀತಿ ಹೊಸದಾಗಿ ಎಥನಾಲ್ ಘಟಕವನ್ನು ಸ್ಥಾಪಿಸಬೇಕು. ಯಾಕಪ್ಪ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸಬ್ಸಿಡಿ ಇದೆ. ಎಥನಾಲ್ ಘಟಕ ಸ್ಥಾಪನೆ ಮಾಡುವ ಮೂಲಕ ಒಂದು ಒಳ್ಳೆಯ ಬೆಲೆಯನ್ನು ಕೂಡ ನಾವು ಕಾಲ ಕಾಲಕ್ಕೆ ರೈತರಿಗೆ ಕೊಡ್ಲಿಕ್ಕೆ ಅನುಕೂಲ ಆಕತಿ. ಪ್ರಸ್ತುತ ವಿದ್ಯಮಾನದಲ್ಲಿ ಎಥನಾಲ್ ಘಟಕ ಸ್ಥಾಪನೆ ಮಾಡಬೇಕಂತ ನಮ್ಮೆಲ್ಲರದ್ದು ಒಂದು ಉದ್ದೇಶ ಇದೆ. ಮುಂಬರುವ ಕಬ್ಬು ನುರಿಸುವ ಹಂಗಾಮುಗಳನ್ನು ಯಶಸ್ವಿಗೊಳಿಸಲು ಕಾರ್ಖಾನೆ ಹಳೆಯ ಸಾಲದ ಹೊರೆಯನ್ನು ಹಂತ ಹಂತವಾಗಿ ಕಡಿಮೆ ಮಾಡಬೇಕಂತ ಒಂದು ನಮ್ಮ ಉದ್ದೇಶ ಇದೆ. ಈಗೇನು ಕಾರ್ಖಾನೆಯ ಒಂದು ಸಾಲದ ಹೊರೆ ಇದೆ, ಸುಮಾರು 200 ಕೋಟಿಗೆ ಮೇಲ್ಪಟ್ಟಿನ ಸಾಲದ ಹೊರೆ ಇದೆ, ಅದನ್ನು ಹಂತ ಹಂತವಾಗಿ ಕಡಿಮೆ ಮಾಡ್ಬೇಕಂತ ನಮ್ಮ ಉದ್ದೇಶ ಐತಿ. ಮತ್ತೆ ಕಬ್ಬು ಪೂರೈಕೆದಾರರು, ಕಬ್ಬು ಕಟಾವುದಾರರು, ಕಬ್ಬು ಸಾಕಾಣಿಕೆದಾರರ ವಿಶ್ವಾಸ ವೃದ್ಧಿಗೊಳಿಸಲು ಪ್ರತಿ 15 ದಿನಗಳಲ್ಲಿ ಅವರೆಲ್ಲ ಬಿಲ್ಗಳನ್ನು ಪಾವತಿ ಮಾಡ್ಬೇಕಂತ ನಮ್ಮ ಉದ್ದೇಶ ಇದೆ. ಅದೇ ರೀತಿ ಸಮೀಪದ ಕಾರ್ಖಾನೆಗಳು ಯಾವ ರೀತಿ ಒಂದು ಸ್ಪರ್ಧಾತ್ಮಕ ಬೆಲೆಯನ್ನ ಕೊಡ್ತಾರೆ ರೈತರಿಗೆ, ಅದೇ ರೀತಿ ನಾವು ಕೂಡ ಯೋಗ್ಯ ಬೆಲೆಯನ್ನ 15 ದಿನದ ಒಳಗಡೆ ರೈತರಿಗೆ ಕೊಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ.
ಸರ್ಕಾರದ ಆದೇಶದಂತೆ ಕಬ್ಬು ಹಂಗಾಮು ವೇಳೆಗೆ ಸರಿಯಾಗಿ ಪ್ರಾರಂಭ ಮಾಡಿ ಉತ್ತಮ ಗುಣಮಟ್ಟದ ಕಬ್ಬನ್ನು ಅರೆದು ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವುದು ನಮ್ಮ ಉದ್ದೇಶ. ಅದೇ ರೀತಿ ಕಾರ್ಖಾನೆ ಯಂತ್ರೋಪಕರಣಗಳನ್ನು ಸುಸ್ಥಿತಿಯಲ್ಲಿಟ್ಟುಕೊಂಡು ಕಬ್ಬು ಅರೆಯುವಿಕೆಯಲ್ಲಿ ತಡೆಯಾಗದಂತೆ ನೋಡಿಕೊಳ್ಳಬೇಕು. ಕಾರ್ಮಿಕರ ವೇತನವನ್ನು ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡುವುದು ನಮ್ಮ ಎಲ್ಲರ ಉದ್ದೇಶ. ಯಾಕಪ್ಪ ಅಂತಂದ್ರೆ ಕಾರ್ಮಿಕರಿದ್ರೇ ಇವತ್ತು ಕಾರ್ಖಾನೆ, ಅವರೇ ಕಾರ್ಖಾನೆಯ ಬೆನ್ನೆಲುಬು. ಅವರು ಹಗಲ ರಾತ್ರಿ ದುಡಿದಾಗ ಅವರ ಶ್ರಮದಿಂದ ಇವತ್ತು ಕಾರ್ಖಾನೆ ಜೀವಂತ ಐತಿ. ಅದಕ್ಕೆ ಸಮಯಕ್ಕೆ ಸರಿಯಾಗಿ ಅವರಿಗೆ ನಾವು ವೇತನವನ್ನು ನೀಡಬೇಕಂತ ನಮ್ಮೆಲ್ಲರ ಉದ್ದೇಶ. ಅದೇ ರೀತಿ ಕಾರ್ಖಾನೆಯ ಸದಸ್ಯರುಗಳಿಗೆ, ಕಬ್ಬು ಬೆಳೆಗಾರರಿಗೆ ರಿಯಾಯಿತಿ ದರದಲ್ಲಿ ಯಂತ್ರೋಪಕರಣಗಳನ್ನ ಪೂರೈಸುವುದು. ಯಾಕಪ್ಪ ರೈತರು ಕಬ್ಬು ಕೊಟ್ರನ್ನ ಕಾರ್ಖಾನೆ ನಡೀತೈತಿ, ಅವರೇ ನಮ್ಮ ಬೆನ್ನೆಲುಬ. ಅವ್ರಿಗೂ ಕೂಡ ಅವರ ಒಂದು ರೈತಕಿಗೆ ಹೆಲ್ಪ್ ಆಗ್ಬೇಕಂತಂದ್ರೆ ಆಧುನಿಕ ಯುಗದಲ್ಲಿ ಅವರಿಗೆ ಯಂತ್ರೋಪಕರಣಗಳ ಅವಶ್ಯಕತೆ ಇರ್ತೈತಿ. ಅದನ್ನ ರಿಯಾಯಿತಿ ದರದಲ್ಲಿ ಕಾರ್ಖಾನೆಯಿಂದ ಕೊಡ್ಬೇಕಂತ ನಮ್ಮ ಉದ್ದೇಶ ಐತಿ. ಅದೇ ರೀತಿ ಕಾರ್ಖಾನೆಯ ಸದಸ್ಯರಿಗೆ ಮತ್ತು ಕಬ್ಬು ಬೆಳೆಗಾರರಿಗೆ ಕಬ್ಬು ಇಳುವರಿ ಮತ್ತು ಆಧುನಿಕ ಬೇಸಾಯ ಕ್ರಮಗಳನ್ನು ಅಳವಡಿಸಲು ಕಾಲ ಕಾಲಕ್ಕೆ ತರಬೇತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೇಕಂತ ನಾವೆಲ್ಲ ನಿರ್ಧಾರ ಮಾಡಿದೆವು. ಯಾಕಪ್ಪ ಅಂತಂದ್ರೆ ಈಗ ಆಧುನಿಕ ತಂತ್ರಜ್ಞಾನನ ನಮ್ಮ ರೈತರಿಗೆ ನಾವು ಮನೆ ಬಾಗಿಲಿಗೆ ಮುಟ್ಟಿಸ್ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಈಗ ಇಳುವರಿ ಕಡಿಮೆ ಆಗೈತಿ, ಭೂಮಿ ಅಷ್ಟೇ ಐತಿ. ಮೊದಲ ಒಂದು ಎಕರೆದಾಗ 80 ಟನ್ನ, 90 ಟನ್ನ, 100 ಟನ್ ಬೆಳಿತಿದ್ರು. ಆದ್ರೆ ಈಗ ಅದ ಒಂದೇ ಎಕರೆದಾಗ 30 ಟನ್ನ, 40 ಟನ್ ಆಗೈತಿ, ಇಳುವರಿ ಕಡಿಮೆ ಆಗೈತಿ. ಅದನ್ನ ಹೆಂಗೆ ಇಳುವರಿ ಹೆಚ್ಚಿಗೆ ಮಾಡ್ಬೇಕಂತಂದ್ರೆ ಆಧುನಿಕ ತಂತ್ರಜ್ಞಾನವನ್ನು ನಾವು ರೈತರಿಗೆ ಕೊಡಬೇಕಾಕತಿ. ಅದರ ಸಲುವಾಗಿ ನಾವು ತರಬೇತಿ ಶಿಬಿರಗಳನ್ನ ಆಯೋಜನೆ ಮಾಡ್ತೀವಿ. ಮತ್ತು ಷೇರುದಾರರಿಗೆ, ಕಾರ್ಮಿಕರಿಗೆ ಮುಂಬರುವ ವರ್ಷಗಳಲ್ಲಿ ಆರೋಗ್ಯ ಕಾರ್ಡ್ಗಳನ್ನು ನಾವು ವಿತರಣೆ ಮಾಡ್ಬೇಕಂತ ನಿರ್ಧರಿಸಿದ್ವಿ. ಕಾರ್ಖಾನೆ ಆವರಣದಲ್ಲಿ ಷೇರುದಾರರ ಮಕ್ಕಳಿಗೆ ಮತ್ತು ಕಾರ್ಮಿಕ ಮಕ್ಕಳಿಗೆ ಅನುಕೂಲವಾಗುವಂತೆ ಮಾಧ್ಯಮಿಕ ಶಿಕ್ಷಣ ಸಂಸ್ಥೆ ಆರಂಭ ಮಾಡಲಾಗುವುದು. ಅಂದ್ರೆ PUC commerce ಮತ್ತು ಸೈನ್ಸ್ ಎಜುಕೇಶನ್ ಅನ್ನ ಈಗಿರುವಂಥ ಅಲ್ಲಿ ಶಾಲೆಯ ಆವರಣದಲ್ಲಿ ಹೆಚ್ಚುವರಿ ಕೊಠಡಿಗಳನ್ನು ನಿರ್ಮಾಣ ಮಾಡಿ PUC ಮತ್ತು ಕಾಮರ್ಸ್ ಮತ್ತು ಸೈನ್ಸ್ ಕಾಲೇಜನ್ನು ಆರಂಭ ಮಾಡ್ಬೇಕಂತ ನಮ್ಮೆಲ್ಲರದ್ದು ಒಂದು ಮಹದಾಸೆ. ಕಾರ್ಖಾನೆಯ ಷೇರುದಾರರ ಮಕ್ಕಳ ಮತ್ತು ಕಾರ್ಮಿಕರ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹ ನೀಡ್ಬೋದು. ಹೆಂಗ್ ಪ್ರೋತ್ಸಾಹ ನೀಡ್ಬೇಕಪ್ಪ ಅಂತಂದ್ರೆ ಇವೆಲ್ಲ ಏನ್ ನಾವು ಓದಾಕತ್ತೇವೆ ಇವಾಗ, ಇದನ್ನೆಲ್ಲ ನಾವಿರ್ಬೋದು, ಹಲಗೇಕರ್ ಸಾಹೇಬ್ರು ಇರ್ಬೋದು, ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ದನಿಯವ್ರು ಇರ್ಬೋದು, ಮತ್ತೆಲ್ಲ ನಮ್ಮ ಆಕಾಂಕ್ಷಿಗಳೇನದಾವ, ನಾವೆಲ್ಲರೂ ಇದನ್ನ ಅಹೋರಾತ್ರಿ ಚರ್ಚೆ ಮಾಡಿ ಇವೆಲ್ಲ ಪಾಯಿಂಟ್ಸ್ ಇಲ್ಲಿ ಬರ್ದೆವು. ಮತ್ತೆ ಬಂಡಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿರುವ ಮಂಗಲ ಕಾರ್ಯ ಎಲ್ಲವನ್ನ ಅಭಿವೃದ್ಧಿಪಡಿಸ್ಬೋದು. ಯಾಕಪ್ಪ ಅಂತಂದ್ರೆ ಈಗ ಬಂಡಮ್ಮ ದೇವಿ ಆಶೀರ್ವಾದದಿಂದನೇ ಕಾರ್ಖಾನೆ ಜೀವಂತ ಐತಿ. ಅದಕ್ಕಾಗಿ ಆ ಬಂಡಮ್ಮ ದೇವಿಯ ಸನ್ನಿಧಿಯಲ್ಲಿರುವಂಥ ಮಂಗಲ ಕಾರ್ಯವನ್ನ ಅಭಿವೃದ್ಧಿಪಡಿಸುವ ಮೂಲಕ ಕಾರ್ಮಿಕರಿಗಿರ್ಬೋದು, ಬಡ ರೈತರಿಗಿರ್ಬೋದು, ಒಂದು ಕಡಿಮೆ ದರದಲ್ಲಿ ಅವರ ಮಕ್ಕಳ ವಿವಾಹವನ್ನು ಮಾಡ್ಕೊಳ್ಳಿಕ್ಕೆ ನಾವು ಅನುಕೂಲ ಮಾಡ್ಕೊಡ್ಬೇಕಂತ ನಮ್ಮ ಒಂದು ಉದ್ದೇಶ. ಮತ್ತೆ ಕಾರ್ಖಾನೆ ಷೇರುದಾರರು ಯಾವತ್ತೂ ಈ ಕಾರ್ಖಾನೆ ಮೇಲೆ ಅಭಿಮಾನ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ಇರುವಂಥ ಷೇರುದಾರರಿಗೆ ರಿಯಾಯಿತಿ ದರದಲ್ಲಿ ಪ್ರತಿ ವರ್ಷ ಸಕ್ಕರೆಯನ್ನು ವಿತರಣೆ ಮಾಡುವುದು ಅಂತ ಎಲ್ಲರೂ ನಮ್ಮ ಒಕ್ಕೂರ ಒಂದು ಆಸೆ ಇದೆ. ಪಂಚಮಿಗೆ ಷೇರುದಾರರಿಗೆ ಏನು 16,000 ಜನ ಷೇರುದಾರರಿದ್ದಾರೆ, ಅವರಿಗೆ ರಿಯಾಯಿತಿ ದರದಲ್ಲಿ ಸಕ್ಕರೆ ಕೊಡಬೇಕಂತ ನಾವೆಲ್ಲ ನಿರ್ಧಾರ ಮಾಡಿದ್ವಿ. ಹಿರೇಮುನ್ವಳ್ಳಿಯಲ್ಲಿರುವ ಕಾರ್ಖಾನೆಯ ಜಮೀನನ್ನು ಅಭಿವೃದ್ಧಿಪಡಿಸಿ ಹೊಸ ಕಬ್ಬು ತಳಿಯ ಅಭಿವೃದ್ಧಿ ಸಂಶೋಧನಾ ಕೇಂದ್ರ ಪ್ರಾರಂಭ ಮಾಡಿ ಷೇರುದಾರರಿಗೆ, ಕಬ್ಬು ಬೆಳೆದಾರರಿಗೆ ಕಬ್ಬು ಸಸಿ ವಿತರಣೆ ಮಾಡಲಾಗುವುದು. ಅಂತಂದ್ರೆ ಈಗೇನು ನಮ್ಮದು ಕಾರ್ಖಾನೆಯ ಜಮೀನಿದೆ ಹಿರೇಮುನ್ವಳ್ಳಿಯಲ್ಲಿ, ಅಲ್ಲಿ ಈ ಸಸಿಗಳನ್ನು ಇದನ್ನು ಮಾಡುವ ಮೂಲಕ, ಸಂಶೋಧನೆ ಕೇಂದ್ರ ಮಾಡುವ ಮೂಲಕ ಕಬ್ಬು ಬೆಳೆಗಾರರಿಗೆ ಪ್ರೋತ್ಸಾಹ ನೀಡಲಿಕ್ಕೆ ಅವರಿಗೆ ಸಬ್ಸಿಡಿ ದರದಲ್ಲಿ ಈ ಸಸಿಗಳನ್ನು ವಿತರಣೆ ಮಾಡುವುದು. ಅದೇ ರೀತಿ ಕಾರ್ಖಾನೆ ಆವರಣದಲ್ಲಿ ಸಂಸ್ಥಾಪಕರ ಮ್ಯೂಸಿಯಂ ನಿರ್ಮಾಣ ಮಾಡುವುದು. ಯಾಕಪ್ಪ, ಸುಮಾರು 60 ವರ್ಷ ಇತಿಹಾಸ ಉಳ್ಳಂಥ ಈ ಕಾರ್ಖಾನೆ ಬಹಳ ಮಹನೀಯರ ಒಂದು ತ್ಯಾಗ ಬಲಿದಾನದಿಂದ ಕಟ್ಟಿದಂಥ ಕಾರ್ಖಾನೆ ಐತಿ. ಅವ್ರನ್ನೆಲ್ಲರನ್ನು ನಾವು ಸ್ಮರಿಸಬೇಕಾಗ್ತದೆ. ಅದಕ್ಕಾಗಿ ಈ ಕಾರ್ಖಾನೆಯ ಸಂಸ್ಥಾಪಕರನ್ನ ಒಂದು ಮ್ಯೂಸಿಯಂ ಮಾಡುವ ಮೂಲಕ, ಅವರ ಭಾವಚಿತ್ರವನ್ನು ಅಳವಡಿಸುವ ಮೂಲಕ ಒಂದು ಮ್ಯೂಸಿಯಂ ಮಾಡಿ ಶಾಶ್ವತವಾಗಿ ಸಂಸ್ಥಾಪಕರನ್ನ ನೆನೆಯುವ ಕೆಲಸವನ್ನು ಮಾಡಬೇಕಂತ ನಮ್ಮ ಉದ್ದೇಶ. ಕಾರ್ಖಾನೆಯನ್ನ ಪಾರದರ್ಶಕ ಹಾಗೂ ಭ್ರಷ್ಟಾಚಾರ ರಹಿತವಾಗಿ ನಡೆಸಿ ರಾಜ್ಯದಲ್ಲಿ ಮಾದರಿ ಸಕ್ಕರೆ ಕಾರ್ಖಾನೆಯನ್ನು ಮಾಡಬೇಕಂತ ಇಬ್ಬರು ಶಾಸಕರು, ನಾವು MLC ಎಲ್ಲರದ್ದು ನಮ್ದು ಇದೊಂದು ಉದ್ದೇಶ. ಅದಕ್ಕಾಗಿ ಇವೆಲ್ಲ ಒಂದು ಮಹತ್ವದ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡ ನಾವು ಇವತ್ತೊಂದು ಪ್ಯಾನಲ್ ಮಾಡಿದ್ದೀವಿ. ಈ ಪ್ರಣಾಳಿಕೆಯನ್ನ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಾವು ಮಾಧ್ಯಮದವರಿಗೆ ಪರಿಚಯ ಮಾಡಿದ್ದೀವಿ.